ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 20 ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೇನ್ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅದರಲ್ಲಿ ಮೊದಲನೆಯ ಬಹು ಆಯ್ಕೆ ಪ್ರಶ್ನೆ, ಪ್ರೊಪೆನಾಲ್ ಮತ್ತು ಪ್ರೊಪೆನ್ಯಾಲ್ಗಳಲ್ಲಿರುವ ಕ್ರಿಯಾ ಗುಂಪುಗಳು ಕ್ರಮವಾಗಿ ಆಪ್ಷನ್ ಎ OH ಮತ್ತು CHO, option B OH ಮತ್ತು COOH, option C CHO ಮತ್ತು COH, CHO ಮತ್ತು CO. ಸರಿ ಉತ್ತರ OH ಮತ್ತು CHO. ಯಾಕಂದ್ರೆ ಪ್ರೊಪೆನಾಲ್ ನಾಲ್ ಅನ್ನೋದು ಆಲ್ಕೋಹಾಲ್ ಗುಂಪಿಗೆ ಸೇರ್ತಕ್ಕಂಥದ್ದು, OH ಪ್ರತ್ಯಯ ಬರ್ತದೆ. ಇನ್ನು ಪ್ರೊಪೆನ್ಯಾಲ್ ನ್ಯಾಲ್ ಅನ್ನೋದು ಕಾರ್ಬಾಕ್ಸಿಲಿಕ್ ಗುಂಪಿಗೆ ಸೇರೋದ್ರಿಂದ CHO ಆಗ್ತದೆ, ಅದರಿಂದ OH ಮತ್ತು CHO ಆಗ್ತದೆ. ಇನ್ನು COH ಅನ್ನೋದು ಇದು ಕಾರ್ಬಾಕ್ಸಿಲಿಕ್ ಗುಂಪಿಗೆ ಸೇರ್ತಕ್ಕಂಥದ್ದು, CO ಅನ್ನೋದು ಕೀಟೋನ್ ಗುಂಪಿಗೆ ಸೇರ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಅನುರೂಪ ಶ್ರೇಣಿಯಲ್ಲಿರುವ ಕಾರ್ಬನ್ ಸಂಯುಕ್ತಗಳ ಗುಂಪು. ಅನುರೂಪ ಶ್ರೇಣಿಯಲ್ಲಿರುವ ಕಾರ್ಬನ್ ಸಂಯುಕ್ತಗಳ ಗುಂಪು option A CH4, C2H4, C3H4, option B CH2H, C2H2, C2H6, C3H6, option C C2H4, C3H6, C4H8, option D C3H6, C3H8, C3H4. Right answer C2H4, C3H6, C4H8. Main ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ, ಕೆಟನೀಕರಣ ಎಂದರೇನು? ಕೆಟನೀಕರಣ ಎಂದರೇನು? ಕೆಟನೀಕರಣ ಎಂಬುದು ಕಾರ್ಬನ್ನ ಅನ್ಯೋನ್ಯ ಗುಣವಾಗಿದ್ದು, ಕಾರ್ಬನ್ ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಉಂಟು ಮಾಡುವ ಕ್ರಿಯೆಯಾಗ್ಯದ. ಈ ಕ್ರಿಯೆಯನ್ನು ನಾವು ಕೆಟನೀಕರಣ ಅಂತ ಕರೆಯಲಾಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕ್ರಿಯಾ ಗುಂಪುಗಳು ಎಂದರೇನು? ಕ್ರಿಯಾ ಗುಂಪುಗಳು ಎಂದರೇನು? ಕಾರ್ಬನ್ ಸಂಯುಕ್ತಗಳಲ್ಲಿನ ಹೈಡ್ರೋಜನ್ ಪರಮಾಣುಗಳನ್ನು ಸ್ಥಾನಪಲ್ಲಟಗೊಳಿಸಿ ಅವುಗಳಲ್ಲಿ ವಿಶಿಷ್ಟ ಗುಣಗಳನ್ನು ಕಾರಣವಾಗಿರ್ತಕ್ಕಂಥ ಪರಮಾಣುಗಳು ಅಥವಾ ವಿಭಿನ್ನ ಜಾತಿಯ ಪರಮಾಣುಗಳಿಗೆ ಕ್ರಿಯಾ ಗುಂಪುಗಳು ಅಂತ ಕರೆಯಲಾಗ್ತದೆ.
ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ನ ಅಣುಸೂತ್ರ ಮತ್ತು ರಚನಾ ಸೂತ್ರಗಳನ್ನು ವಿನ್ಯಾಸವನ್ನು ಬರೆಯಿರಿ. ರಚನಾ ಸಮಾಂಗಿಗಳಂದ್ರೆ ಒಂದೇ ಅಣುಸೂತ್ರ ಆದರೆ ಬೇರೆ ಬೇರೆ ರಚನಾ ವಿನ್ಯಾಸ ಹೊಂದಿರುವ ಕಾರ್ಬನ್ ಸಂಯುಕ್ತವನ್ನು ರಚನಾ ಸಮಾಂಗಿಗಳಂತ ಕರೆಯಲಾಗ್ತದೆ. ಬ್ಯೂಟೇನ್ ಅಣುಸೂತ್ರ C4H10 ರಚನಾ ಸೂತ್ರ ಇಲ್ಲಿ ಕೊಡಲಾಗಿದೆ. ಇನ್ನು ಐಸೋಬ್ಯೂಟೇನ್ ಅಣುಸೂತ್ರ C4H10 ರಚನಾ ಸೂತ್ರ ಇಲ್ಲಿ ಕೊಡಲಾಗಿದೆ. ಇದು ನೇರ ಸರಪಳಿ, ಒಂದು ಕವಲು ಸರಪಳಿ ಬರ್ತದೆ. ಕಾರ್ಬನ್ ಪರಮಾಣು C4+ -4 ಆನಯನನ್ನು ಮತ್ತು C+4 ಕ್ಯಾಟಯನನ್ನು ಉಂಟು ಮಾಡುವುದಿಲ್ಲ. ಏಕೆ? ಏಕೆಂದರೆ ಕಾರ್ಬನ್ ಪರಮಾಣುವಿನ 6 ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು 10 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು, ಅಂದ್ರೆ 4 ಹೆಚ್ಚುವರಿ ಎಲೆಕ್ಟ್ರಾನ್ ಇಟ್ಟುಕೊಳ್ಳುವುದು ಕಷ್ಟಕರವಾಗಬಹುದು. ಆದ್ದರಿಂದ ಕಾರ್ಬನ್ ಪರಮಾಣು C-4 ಆನಯನನ್ನು ಉಂಟು ಮಾಡುವುದಿಲ್ಲ. ಕಾರ್ಬನ್ ಪರಮಾಣುವಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ಬೀಜ ಕೇಂದ್ರದಲ್ಲಿ 6 ಪ್ರೋಟಾನ್ಗಳುಳ್ಳ ಕಾರ್ಬನ್ ಕ್ಯಾಟಯನ್ ಕೇವಲ 2 ಎಲೆಕ್ಟ್ರಾನ್ಗಳೊಂದಿಗೆ ಉಳಿಯಬೇಕಾಗ್ತದೆ. ಆದ್ದರಿಂದ ಕಾರ್ಬನ್ ಪರಮಾಣು C+ ಕ್ಯಾಟಯನನ್ನು ಉಂಟು ಮಾಡುವುದಿಲ್ಲ. ಸಂಕಲನ ಕ್ರಿಯೆ ಎಂದರೇನು? ಉದಾಹರಣೆ ಸಹಾಯದಿಂದ ವಿವರಿಸಿ. ಪೆಲೇಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕವನ್ನು ಬಳಸಿಕೊಂಡು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತನೆ ಮಾಡುವ ಕ್ರಿಯೆಗೆ ಸಂಕಲನ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಎಣ್ಣೆಗಳ ಹೈಡ್ರೋಜನೀಕರಣ ಅಥವಾ ಅಲ್ಕೀನ್ಗಳು ಅಥವಾ ಅಲ್ಕೈನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಪರಿವರ್ತಿಸುವುದು, ಅದು ನಿಕ್ಕಲ್ನ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಸ್ಟರೀಕರಣ ಎಂದರೇನು? ಎಸ್ಟರೀಕರಣ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಎಸ್ಟರ್ಗಳ ಒಂದು ಉಪಯೋಗವನ್ನು ತಿಳಿಸಿ. ಎಥೆನೋಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದ ಜೊತೆ ಉಪಸ್ಥಿತಿಯಲ್ಲಿ ಶುದ್ಧ ಎಥೆನಾಲ್ನೊಂದಿಗೆ ವರ್ತಿಸಿ ಮಧುರ ಪರಿಮಳವುಳ್ಳ ಸುವಾಸನೆ ಹೊಂದಿರುವ ಎಸ್ಟರ್ಗಳನ್ನು ಉಂಟು ಮಾಡ್ತದೆ. ಈ ಕ್ರಿಯೆಗೆ ಎಸ್ಟರೀಕರಣ ಅಂತ ಕರೆಯಲಾಗ್ತದೆ. CH3COH plus C2H5OH goes to CH3COO C2H5 plus H2 ಅಂದ್ರೆ ಇಥೈಲ್ ಎಥೆನೋಯೇಟನ್ನು ಉಂಟು ಮಾಡ್ತದೆ. ಎಸ್ಟರ್ಗಳು ಸುವಾಸಕಗಳು ಮತ್ತು ಸ್ವಾದಕಾರಕ ತಯಾರಿಕೆಯಲ್ಲಿ ಬಳಸಿಕೆ ಮಾಡಲಾಗ್ತದೆ.
ಸಾಬೂನುಗಳು ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ವಿವರಿಸಿ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಕಾರ್ಬನ್ನ ಅಯಾನಿಕ್ ತುದಿಯು ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ನ ಸರಪಳಿ ಎಣ್ಣೆ ಜಿಡ್ಡೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೈಲ್ಗಳೆಂಬ ರಚನೆಗಳನ್ನು ಉಂಟು ಮಾಡ್ತದೆ. ಸಾಬೂನಿನ ಮಿಸೈಲ್ ರಚನೆಗಳು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡ್ತದೆ. ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆದು ಸಹಾಯ ಮಾಡ್ತದೆ. ಹೀಗೆ ನಮ್ಮ ಬಟ್ಟೆಗಳು ಸ್ವಚ್ಛ ಆಗ್ತವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಪ್ರಶ್ನೆ. ಕೆಳಗಿನ ಕಾರ್ಬನ್ ಸಂಯುಕ್ತಗಳ ರಚನಾ ವಿನ್ಯಾಸಗಳನ್ನು ಬರೆಯಿರಿ. Benzene, butane, butanone, cyclopentane. Benzene C6H6 ಅಣುಸೂತ್ರ, ರಚನಾ ಸೂತ್ರ ಈ ರೀತಿ ಬರ್ತದೆ. ಬ್ಯೂಟೇನ್ನ ಅಣುಸೂತ್ರ C4H10. ಇನ್ನು butanone CH3CO CH2 CH3, cyclopentane C5H10 ಈ ರೀತಿ ಬರ್ತಕ್ಕಂಥದ್ದು.